Mulbagal ತಾಲೂಕಿನ ರೈತ ಮಹಾಶಯರಲ್ಲಿ ವಿನಂತಿ, ತಾಲೂಕಿನ ಎಲ್ಲ ಕಚೇರಿಗಳಲ್ಲಿ ಲಂಚ ಅವತಾರ ಜಾಸ್ತಿ ಆಗ್ತಾ ಇದೆ. ರೈತರ ಕೆಲಸಗಳು ಮಾಡ್ತಾ ಇಲ್ಲ. ಸಿಬ್ಬಂದಿ ವರ್ಗಗಳು, ತಾಲೂಕು ಸಿಬ್ಬಂದಿ ವರ್ಗ ಸರಿಯಿಲ್ಲ. ಇ ಒ ಆಫೀಸಲ್ಲಿ ಇ ಒಗಳು ಪಿ ಡಿ ಒಗಳ ಮೇಲೆ ಕ್ರಮ ತಗೊಳ್ತಾ ಇಲ್ಲ. Mulbagal ತಾಲೂಕಿನಲ್ಲಿ ಮೂವತ್ತು ಗ್ರಾಮ ಪಂಚಾಯಿತಿಗಳಿದೆ. ಪಿ ಡಿ ಒಗಳಿಗೆ ಹಿಂದೆ ನಾನು ಇ ಒಗೆ ಒಂದು ಲೆಟರ್ ಕೊಟ್ಟು ಮೂವ್ಮೆಂಟ್ ರಿಜಿಸ್ಟರ್ ಇಡಬೇಕು, ಪಿ ಡಿ ಒಗಳಲ್ಲಿ ಕಚೇರಿಗಳಲ್ಲಿ ರೈತರಿಗೆ ಸಾರ್ವಜನಿಕರಿಗೆ ಸಿಗ್ತಾ ಇಲ್ಲ, ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಈ ಬಗ್ಗೆ ಕ್ರಮ ತಗೋಬೇಕು ಅಂತ ಎರಡು ತಿಂಗಳ ಹಿಂದೆ ನಾನು ಮೂವ್ಮೆಂಟ್ ರಿಜಿಸ್ಟರ್ ಅಂತ ಇಡಬೇಕು ಅಂತ ಹೇಳಿ ಒಂದು ಸುತ್ತೋಲೆಯನ್ನು ಹೊರಡಿಸಿ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಹೇಳಲಾಗಿತ್ತು. ಆದರೆ ಅದನ್ನು ಫಾಲೋ ಮಾಡಲಿಲ್ಲ. ಯಾವುದೇ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಿ ಡಿ ಒಗಳು ಅವರ ವ್ಯಾಪಾರ ಮತ್ತು ಯಾವ್ದನ್ನ ವ್ಯವಹಾರ ಆಗಿದೆ ಅದನ್ನು ಹೋಟೆಲಲ್ಲಿ ಕೂತ್ಕೊಂಡು ಲಂಚದ ಬೇಡಿಕೆ ಇಟ್ಟು ಲಂಚ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಿನ್ನೆ ಒಂದು ನಿದರ್ಶನ, ಮಂಜುಳಾ ಅಂತ ಅಗರಂ ವಾಸಿ, ದುಗ್ಗಸಂದ್ರ ಹೋಬಳಿ ವಾಸಿ ಆಯಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ದಯಾಮರಣಕ್ಕೆ ಅರ್ಜಿ ಕೊಡುವ ಪರಿಸ್ಥಿತಿಗೆ ಬಂದಿದೆ. ಆಕೆಯ ಒಂದು ಈ ಖಾತಾ ಇದ್ದುಕೊಂಡು ಒಂದು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಳ್ಳೋದಕ್ಕೆ ಪಿ ಡಿ ಅವರು ಸುಮಾರು ಎರಡು ವರ್ಷದಿಂದ ಸತಾಯಿಸ್ತಾ ಇದ್ದಾರೆ. ಎಲ್ಲ ರೈತರು ವರ್ಷಾನುಗಟ್ಟಲೆ taluk office, E O office, P D ಒಗಳು ಹುಡುಕೋದು ಕೆಲಸಕ್ಕಾಗಿ ಕೃಷಿಯನ್ನು ಬಿಟ್ಟು ಇವ್ರ ಹತ್ರ ಹೋಗಬೇಕಾಗಿದೆ. ಭಾಳಷ್ಟು ಅನ್ಯಾಯದ ಸಂಗತಿ ಅಂದರೆ ನಮ್ಮ ಭಾಳಷ್ಟು ಮಹಿಳೆಯರು ತಮ್ಮ ಮಾಂಗಲ್ಯವನ್ನು ಮಾರಿ ಲಂಚ ಕೊಡ್ತಾ ಇದ್ದಾರೆ. ಇದನ್ನು ಯಾರು ಏನು ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಇದರ ಬಗ್ಗೆ ಕ್ರಮ ತಗೋಬೇಕಾಗಿದೆ. ಜನರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಮಾಂಗಲ್ಯವನ್ನು ಅಡವಿಟ್ಟು ಮಾರಾಟ ಮಾಡಿ ಲಂಚ ಕೊಟ್ಟರು ಈ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ತಾಲೂಕಿನ ಪಿ ಡಿ ಒಗಳನ್ನು ಮತ್ತು ತಾಲೂಕು ಆಫೀಸಿನ ಸಿಬ್ಬಂದಿ ವರ್ಗವನ್ನು, ಬೆಸ್ಕಾಂ ಇಲಾಖೆಯ ಸಿಬ್ಬಂದಿ ವರ್ಗವನ್ನು ವರ್ಷಾನುಗಟ್ಟಲೆ ಇಲ್ಲೇ ಕೆಲಸ ಮಾಡಿಕೊಂಡು ಅವರು ಒಂಥರ ಅಫಿಷಿಯಲ್ ಸರ್ಟಿಫೈಡ್ ಗೂಂಡಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತ್ರಿಗೆ ರೈತರು ಜನ ಕಂಪ್ಲೇಂಟ್ ಕೊಟ್ಟರೂ ಕೆಲಸ ಆಗ್ತಾ ಇಲ್ಲ. ಈ ಸರ್ಕಾರ ನಿದ್ದೆ ಹೋಗ್ತಾ ಇದೆ, ಏನೂ ಕೆಲಸ ಮಾಡ್ತಾ ಇಲ್ಲ. ಈ ಸರ್ಕಾರದ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಲಂಚಾವತಾರ ಆಗಿದೆ. ಜನ ಎಲ್ಲ ಎಚ್ಚೆತ್ಕೊಳ್ಬೇಕು. ನಾವು ತಾಲೂಕಿನಲ್ಲಿ ಸರ್ಕಾರಿ ಕಚೇರಿಗಳ ಮುಂದೆ ಒಂದಿನ ದೊಡ್ಡ ಸತ್ಯಾಗ್ರಹ ಮಾಡಿ ಇವರಿಗೆಲ್ಲ ಬುದ್ಧಿ ಕಲಿಸ್ಬೇಕು. ತಾವು ಸಹಕಾರ ಕೊಡಿ, ಇದರಿಂದ ಇದರಿಂದಾದರೂ ಅವರಿಗೆ ಬುದ್ಧಿ ಬರಲಿ ಅಂತ ಹೇಳ್ತಾ, ನಾವು ಯಾರೇ ಆಗಲಿ ಲಂಚ ಕೊಡಬೇಡಿ, ಹೋರಾಟ ಮಾಡೋಣ, ಕೆಲಸ ಮಾಡಲಿ, ಕಾನೂನು ಪ್ರಕಾರ ಏನಿದೆ ಅದನ್ನು ಕೆಲಸ ಮಾಡಿ, ಅನ್ಯಾಯವಾಗಿ ಏನೂ ಮಾಡಬೇಡ. ಕಾನೂನು ಏನಿದೆ ಆ ಕಾನೂನು ರೂಲ್ ಆ್ಯಂಡ್ ಆ್ಯಕ್ಟ್ ಏನಿದೆ ಅದನ್ನು ಏನು ಹೇಳುತ್ತೆ ಅದನ್ನು ಮಾಡೋದಕ್ಕೆ ಇವರು ಸಿಗೋದೇ ಇಲ್ಲ ರೈತರಿಗೆ. ಆದ್ದರಿಂದ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ದಯವಿಟ್ಟು ನೀವೆಲ್ಲ ತಿದ್ದುಕೊಂಡು ಕೆಲಸ ಮಾಡಿ. ಮತ್ತು ಐದಾರು ವರ್ಷದಿಂದ ಇಲ್ಲೇ ಕೆಲಸ ಮಾಡಿದವರನ್ನು ದಯವಿಟ್ಟು ಸರ್ಕಾರ ವರ್ಗಾವಣೆ ಮಾಡಿ ಹೊಸಬ್ರನ್ನು ಡೆಪ್ಯೂಟ್ ಮಾಡಿ ಕೆಲಸ ಮಾಡಿಸ್ಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.